ಏ ಇಬ್ರು ಹಿಂದೆ ತಿರ್ಗಿ. ಬಕೆಟ್ ಹಿಡ್ಕೊಯ್ತಾರೆ, ಬ್ಯಾಗ್ನಾರ ಹಿಡ್ಕೊ. ಹ್ಮ್
ಕ್ಯೂಟ್ ಆಗೈತಲ್ಲ. Hi guys, welcome back to our YouTube channel. ನಾನು ನಿಮ್ಮ Meghanamahadev, Meghanamahadev YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ತಮ್ನೇಲಲ್ಲೇ ನೋಡಿ ಗೊತ್ತಾಗಿದೆ ಅನ್ಕೋತೀನಿ. ಇವತ್ತಿನ ವ್ಲಾಗ್ ಏನಂದರೆ, ನಮ್ಮ ಅಕ್ಕನ ಮಗಳು ಜಾನನ ನಾವು ಹಾಸ್ಟೆಲ್ ಬಿಡೋಕ್ಕೆ ಹೋಗ್ತಿದ್ವಿ. ಹಾಸ್ಟೆಲಿಗೆ ಬಿಡೋಕ್ಕೆ ನಮ್ಮಮ್ಮ ಬರ್ತಾ ಇಲ್ಲ, ಅದಕ್ಕೆ ಮನೆ ಹತ್ರನೇ ನಮ್ಮಮ್ಮನಿಗೆ ಬಾಯ್ ಹೇಳ್ತಾವಳೆ. ಹಂಗೆ ತಪ್ಕೊಂಡು ಅಳ್ತಿದ್ಲು. ಅಜ್ಜಿ ಅಂದರೆ ತುಂಬ ಇಷ್ಟ ಅವಳಿಗೆ. ನಮ್ಮ ಅಕ್ಕ ನಮ್ಮ ಅಕ್ಕನೂ ನಮ್ಮ ಅಕ್ಕನ ಮಗನೂ ರೇಗಿಸ್ತಾಯಿದ್ರು ಅವಳನ್ನ, ಅಳ್ತಾವಳೆ ಅಂತ. ಹ್ಞೂ ಕೊನೆಗೂ ಬಾಯ್ ಹೇಳೋ ಕಾರ್ಯಕ್ರಮ ಮುಗೀತು ಅಜ್ಜಿಗೆ. ಇವಾಗ ಅವಳು ಬಾವ ಮತ್ತು ನನ್ನ ಹಸ್ಬೆಂಡ್ ಜೊತೆ ಬೈಕಲ್ಲಿ ಬರ್ತಾಳೆ. ಇನ್ನು ನಾನು, ಅಕ್ಕ ಮತ್ತು ಅಕ್ಕನ ಮಗ, ನನ್ನ ಮಕ್ಕಳು ಇಷ್ಟು ಜನ ನಾವು ಆಟೋದಲ್ಲಿ ಹೋಗ್ತೀವಿ. ಅಂದರೆ ಬೈಕಲ್ಲಿ ಹೋಗೋಕ್ಕಾಗಲ್ಲ, ಪಾಪು ಐತಲ್ಲ ಚಿಕ್ಕದು ಅಂತ ಆಟೋದಲ್ಲಿ ಹೋಗ್ತಿದ್ದೀವಿ. ಅಲ್ಲಿ ಓಕೆ ಆಗ್ತಾ ಇರಲಿಲ್ಲ, ಅದಕ್ಕೆ ಈ ಸಲ ಆಟೋದಲ್ಲಿ ಬಂದಿದ್ದೀವಿ. ನೆಕ್ಸ್ಟ್ ಟೈಮ್ ಬರಬೇಕಾದ್ರೆ ಕಾರಲ್ಲಿ ಬರಬೇಕು ಅಂತೆಲ್ಲ ಮಾತಾಡ್ಕೊಂಡು ಹೋಗ್ತಿದ್ದೋ. ಆಮೇಲೆ
ಉಪ್ಪಿನಕಾಯಿಗೆ ಎಲ್ಲ ಕಿತ್ಕೊಬತ್ತಿದ್ದು ಮಾವಿನ ಮಾವಿನಕಾಯಿನ. ಓ ಇನ್ನೆಲ್ಲಿ ಯಾರು ಬೈತಾರೆ?
ನಮ್ಮ ಅಕ್ಕ ಹೇಳ್ದಂಗೆ ಲಾಸ್ಟ್ ಟೈಮ್ ತಂದಿದ್ಲು ಮಾವಿನಕಾಯಿ, ಚೆನ್ನಾಗಿತ್ತು. ನಾನು ಅಂದ್ಕೊಂಡೆ ಊರಿಂದ ತಂದವಳೆ ಅಂತ ಅಂದ್ಕೊಂಡಿದ್ದೆ, ಇಲ್ಲಿ ಅಂತ ಗೊತ್ತಿರಲಿಲ್ಲ.
ಹ್ಮ್ ಹ್ಞೂ ಅದೇ.
ಇವಾಗ ಹೇಳಿದ್ಲು. ಆದರೂ ಚೆನ್ನಾಗಿತ್ತು, ಒಂಥರ ಪ್ಲೇಸ್ ಚೆನ್ನಾಗೈತೆ ಅಲ್ಲೆಲ್ಲ. ಸಖತ್ತು ಫುಲ್ ಗ್ರೀನರಿ, ಎಲ್ಲ ಕಡೆನೂ ಗ್ರೀನರಿ ಥರನೇ.
ಹ್ಮ್ ಅದೇ ಫುಲ್ಲು.
ಇಲ್ಲಿ ಮುಂದೆ ನೋಡಿ, ಮುಂದೆ ಕಾಣ್ತೈತಲ್ಲ, ಇದೇ ನಮ್ಮ ಅಕ್ಕನ ಮಗಳ ಹಾಸ್ಟೆಲು.
ಇದೆ ಅಲ್ವಾ ಬಾರಲ್ಲಿ.
ಈಗ ಎಂಟ್ರಿ ಆಗ್ತಿದ್ವಿ.
ಇದು ಒಂಥರ ಇದ್ದಂಗೆ ಕಾಣಿಸ್ತೈತಲ್ಲ ಕ್ಲಿಯರ್ ಆಯ್ತು. ಇಲ್ಲಿ ಗೇಟೇ ಹಾಕ್ಬಿಡಲ್ಲ ಗುರು, ಒಳಗಡೆಗೆ ಹೋಗ್ಬೋದೇನ? ಅಲ್ಲಿ ಹೆಸರು ಬರ್ಸ್ಬಿಟ್ಟು ಬರ್ತೀನಿ ಇದು. ಇಲ್ಲ ಇಲ್ಲ, ಒಳಗಡೆ ಹೋಗಂಗಿಲ್ಲ, ಇಲ್ಲಿ ಹೆಸರು ಬರ್ಸ್ಬಿಟ್ಟು ಬರ್ಬೇಕು.
ಸೈನೆಲ್ಲ ಹಾಕಿ ಫೈನಲಿ ಒಳಗಡೆ ಹೋದ್ವಿ. ಇದೇ ನೋಡಿ ಹಾಸ್ಟೆಲು. ವಾವ್, ಹಾಸ್ಟೆಲ್ ಮಾತ್ರ ಸಖತ್ತಾಗೈತೆ. ನಮ್ಮ ಅಕ್ಕನ ಮಗಳು ಯಾಕೆ ಅಳಲ್ಲ, ಚೆನ್ನಾಗಿರ್ತಾಳೆ ಅಂದರೆ, ಈ ಥರ ವಾತಾವರಣ ಇದ್ದರೆ ಯಾವ ಮಕ್ಳಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ. ಇಲ್ಲ ಹಾಸ್ಟೆಲ್ ಇದ್ದೀವಿ ಅನ್ನೋ ಫೀಲೇ ಬರಲ್ಲ. ಊರಲ್ಲಿದ್ದೀವಿ, ನಮ್ಮೂರಲ್ಲಿ ನಾವು ಇದ್ದೀವಿ ಅನ್ನೋ ಥರ ಫೀಲು. ಇಲ್ಲಿ ನಮ್ಮ ಊರುಗಳಲ್ಲೇ ಅಕ್ಕಪಕ್ಕ ಬೀದಿ ಎಲ್ಲ ಇರ್ತಾವಲ್ಲ, ಆ ಥರ ನೋಡಿ, ಆ ಥರ ಎಷ್ಟು ಚೆನ್ನಾಗೈತೆ ಅಂತ ನಮಗೆ ಬರೋಕ್ಕೆ ಮನಸ್ಸಿಲ್ಲ ಅಲ್ಲಿ ಹೋದ್ಮೇಲೆ, ಅಷ್ಟು ಚೆನ್ನಾಗಿತ್ತು ಹಾಸ್ಟೆಲ್ಲು. ಇದು ನಮ್ಮ ಅಕ್ಕನ ಮಗಳು ಲಕ್ ಅಂತಲೇ ಹೇಳ್ಬೋದು. ಅವಳು ಕಷ್ಟಪಟ್ಟು ಓದಿದ್ದಕ್ಕೆ ಸಿಕ್ಕಿರೋ ಪ್ರತಿಫಲ ಇದು.
ಅದನ್ನು ಚೆನ್ನಾಗಿ ಉಪಯೋಗಿಸ್ಕೋತಾಳೆ ಅಂತ ನಂಬಿದ್ದೀವಿ. ಆಲ್ the best ಮಗಳೇ. ಇನ್ನು ಇದು ನಮ್ಮ ಜಾನು ಇರೋದು ಹಾಸ್ಟೆಲ್ಲು. ಇದ್ರ ಹೆಸರು ಹರಾವಳಿ ಅಂತ. ಇಲ್ಲಿ ಮೂರು ನಾಲ್ಕೇನೋ ಹಾಸ್ಟೆಲ್ ಇದ್ರೊಳಗಡೆನೇ ಇದೆ. ಅದಕ್ಕೆ ಒಂದೊಂದು ಹೆಸರು. ನಮ್ಮ ಜಾನು ಇರೋ ಹಾಸ್ಟೆಲ್ ಹೆಸ್ರು ಹಾಸ್ಟೆಲ್ ಹೆಸರು ಅರಾವಳಿ ಅಂತಲೇ. ಅಷ್ಟೇನು ಯಾರೂ ಮಕ್ಕಳು ಇನ್ನೂ ಬಂದಿರಲಿಲ್ಲ. ನಾವು
ಏನೇನು ಏನು ಹೇಳಿ?
ಒಳಗಡೆ ಎಲ್ಲ ಬಂದ್ವಿ. ನನ್ನ ಗಂಡ ರೇಗಿಸ್ತವ್ರೆ ಯೂಟ್ಯೂಬ್ ಯೂಟ್ಯೂಬು ಅಂತ. ಇವಳೇ ನಮ್ಮ ಅಕ್ಕನ ಮಗಳು ಜಾನು. ಇವಾಗ ಅವಳ ಬೆಡ್ಡೆಲ್ಲ ಸೆಟಪ್ ಮಾಡ್ತಿದ್ದೀವಿ.
ಮನೆ ಕಡೆ ನೆನ್ಕೋಬೇಡ, ಅದಂತೂ ಗೊತ್ತು, ನೀನು ನೆನ್ಕೊಳ್ಳೋದಿಲ್ಲ. ಮನೆ ಕಡೆ ಚೆನ್ನಾಗಿರ್ತಿ.
ನನ್ನ ಮಗಳು ಮನೇಲೆಲ್ಲ ಹೇಳ್ತಿರ್ತಾಳೆ, ಜಾನು ಅಕ್ಕ ಎಲ್ಲಿ ಹೋಗ್ತಾಳೆ ಅಂದಾಗ ಅವಳು ಎಕ್ಸಾಮ್ ಬರೆದ್ಬಿಟ್ಟು ಪಾಸಾಗಿ ಹಾಸ್ಟೆಲ್ಗೆ ಹೋಗೋಳೆ ಕಣಮ್ಮ, ಹೋಗ್ತಾಳೆ ಕಣಮ್ಮ ಅಂತ ನಾವು ಹೇಳಿದ್ರೆ, ನನಗೂ ಎಕ್ಸಾಮ್ ಬರ್ಸು, ನಾನು ಹೋಗ್ತೀನಿ ನಾನು ಹೋಗ್ತೀನಿ ಅಂತ ಇರ್ತಾಳೆ ಇವಳು.
ಇಲ್ಲೇ ಇರ್ತೀಯಾ ಖುಷಿ? ಇಲ್ಲೇ ಇರ್ತೀಯಾ? ಇಲ್ಲೇ ಇರ್ತೀಯಾ? ಇಲ್ಲೇ ಇರ್ತೀಯಾ? ಅಕ್ಕನ ಜೊತೆ ಇಲ್ಲೇ ಇರು. ನಂಜೋಣ ಇಲ್ಲೇ ಇರ್ತಾನೆ, ನೀನು ಇರು. ನಾವು ಊರಿಗೆ ಹೋಯ್ತೀವಿ. ಗೈಸ್, ನಮ್ಮ ಅಕ್ಕನ ಬೆಡ್ಡು ಕಾ ನಮ್ಮ ಅಕ್ಕನ ಮಗಳು ಬೆಡ್ ಕಾಣ್ತಾ ಇಲ್ಲ. ನಮ್ಮ ಅಕ್ಕನ ಮಗಳ ಬೆಡ್ಡು ಅವಾಗಿಂದ ಹುಡುಕ್ತಾವಳೆ, ಸಿಗ್ತಾ ಇಲ್ಲ. ನೇಮ್ ಬರ್ಕೊಂಡಿರೋದು ಯಾವ ಬೆಡ್ ಅಂತನೂ ಗೊತ್ತಿಲ್ಲ. ಹಳೆ ಬೆಡ್ಡ ಕೊಡ್ಬೇಕಂತೆ ಹೊಸ ಬೆಡ್ ಕೊಡೋಕ್ಕೆ. ಹಳೆ ಬೆಡ್ ಯಾವುದು ಸಿಗ್ತಾ ಇಲ್ಲ. ಆಗಿಂದ ಸರ್ಚಿಂಗು. ಎಲ್ಲರೂ ಅದೇ, ಎಲ್ಲರೂ ಬೆಡ್ಗಳು ಹುಡುಕ್ತಾವ್ರೆ. ನಿನ್ಗೆ ಯಾವ ಕಲರ್ ಅಂತ ಗೊತ್ತಿಲ್ವಾ? ನೆನಪಿಲ್ವಾ? ಯಾವ ಥರ ಇತ್ತು ಅಂತನೂ ಗೊತ್ತಿಲ್ಲ, ಆ ಥರನೂ ಈ ಥರ ಅಂತ ಗೊತ್ತಿಲ್ಲ. ಎಲ್ಲ ಕಡೆ ಹುಡುಕ್ತಾವಳೆ. ಈ ಹಾಸ್ಟೆಲ್ ಹೆಂಗೈತೆ ಅಂದರೆ ಟ್ರೈನ್ ಟ್ರೈನ್ ಥರ. ಟ್ರೈನ್ ಸೀಟ್ಗಳೆಲ್ಲ ಇರ್ತಾವೆ ಗೊತ್ತಾ, ಹಂಗೆ ತಾನೇ ಟ್ರೈನ್ ಬಗ್ಗೆ ಫ್ಯಾನ್ಗಳು, ಟ್ರೈನ್ ಸೀಟು, ಈ ಕಿಟಕಿಗಳು ಸೇಮ್ ಎಲ್ಲ ಹಂಗೆ ಐತೆ.
ಇನ್ನು ಜಾನು ಹಾಸ್ಟೆಲ್ ಸರ್ರು ಒಂದಷ್ಟು ಲೀಸ್ಟ್ ಮಾಡ್ಕೊಳ್ಸಿದ್ರು ನಮಗೆ. ಅದರಲ್ಲೂ ಈ ಬ್ಯಾಟ್ರಿ, ಆಮೇಲೆ ಅಲಾರಮ್ಮು ಇದೆಲ್ಲ ಇತ್ತು, ಅದನ್ನು ತಗೊಟ್ಟಿದ್ವಿ. ಅದಕ್ಕೆ ಅವಳು ಚಿನ್ನೆಲ್ಲ ಹಾಕಿ ಇಟ್ಕೋತಾ ಇದ್ದಾಳೆ. ಐಡೆಂಟಿಫಿಕೇಷನ್ ಇರಬೇಕಲ್ವಾ.
ಡಸ್ಟ್ಬಿನ್ ನೋಡಿ, ಡಸ್ಟ್ಬಿನ್ ಇದು ಲೈಟ್.
ಹಾಂ, ಇಲ್ಲೆಲ್ಲ ಎಲ್ಲ ಎಲ್ಲ ತಗೊಂಡು ಹೋಗಿ ಎಲ್ಲ ಕ್ಲೀನ್ ಮಾಡ್ತೀವಿ.
ಕ್ಯೂಟ್ ಆಗೈತಲ್ಲ.
ನನ್ನ ಮಗ ಏನೋ ಕೂಗ್ತಾವನೆ, ಹೊಸ ಜಾಗಕ್ಕೆ ಬಂದಿದ್ದೀನಿ ಅಂತ ಅಳ್ತಾ ಇಲ್ಲ, ಅಂದರೆ ಆಟ ಆಡ್ತಿದ್ದ ಅವನೇ ಕೂಕೋ ಕೂಕೋಲ್ಲ ಆ ಥರ.
ಇದೆ ಅಷ್ಟೊಂದು ಎಲ್ಲ ಯಾರಾದ್ರೂ ಇರೋದು?
ಎಲ್ಲಾನು ಇಲ್ಲಿ ತಂದು ಅದಕ್ಕೆ ಅದು
ಓ, ಯಾರಾದ್ರೂ ತಗೊಳ್ಳಿ ಅಂತ.
ಹೆಸರು ಬರ್ದಿರೋದು. ಹ್ಞೂ, ಯಾರಾದ್ರೂ
ಕೊನೆಗೂ
ಈಗ
ತಗೊಬಿಡ್ತಾರ ಅಂತ.
ಹುಡ್ಕಿದ್ವಿ, ಸಿಕ್ತು.
ಹುಡುಕಿದ್ರ ನೀವು?
ಬೆಡ್ಡೆಲ್ಲ ಒಳಗೆ ಸೆಟಪ್ ಎಲ್ಲ ಮಾಡಿ ಎಲ್ಲ ರೆಡಿಯಾಗಿ ಇಟ್ಟ ಮೇಲೆ ಇಟ್ಟು ನಾನು ಆಟೋಗೋರಿಗೆ ಫೋನ್ ಮಾಡ್ತಿದ್ದೆ. ಅಂದರೆ ನಾವು ಆಟೋ ಮಾಡ್ಕೊಬಂದಿದ್ದಲ್ವ, ವೆಯ್ಟಿಂಗ್ ಚಾರ್ಜಸ್ ಇನ್ನೂ ಜಾಸ್ತಿ ಆಗುತ್ತಲ್ಲ, ಇನ್ನೇನೆಲ್ಲ ಸೆಟಪ್ ಎಲ್ಲ ಆಯ್ತಲ್ಲ ಇಲ್ಲಿ, ಇನ್ನೇನು ನಮ್ಮ ಕೆಲಸ ಇಲ್ಲಿ ಅಂತ ಎಲ್ಲನೂ ಕಾಲ್ ಮಾಡಿ ಕೇಳ್ಕೊತಾ ಇದ್ದೆ. ಇಲ್ಲಿ ನಮ್ಮ ಅಕ್ಕನ ನನ್ನ ಮಗಳು ಜಾನುಗೆ ತಂದಿರೋ ಚಾಕ್ಲೇಟನ್ನ ತಿಂದ್ಬಿಟ್ಟವಳೆ. ತಿಂದ್ಬಿಟ್ಟು ನಾಲ್ಗೆಲ್ಲ ಪಿಂಕ್ ಕಲರ್ ಆಗೈತಲ್ಲ, ಅದಕ್ಕೆ ಕ್ಯಾಮರಾ ಮುಂದೆ ಹೋಗಿ ಹಿಂಗೆ ಮಾಡ್ತಾಯಿದ್ಲು ನಾಲ್ಗೆನ. ನಾವೇ ಇನ್ನೇನು ಹೊರಡ್ತೀವಿ, ಎಲ್ಲ ಕೆಲಸ ಮುಗೀತಲ್ಲ ಅಲ್ಲಿ. ಇನ್ನು ಅಕ್ಕ ಭಾವ ಆಮೇಲೆ ಬೈಕಲ್ಲಿ ಬರ್ತಾರೆ, ಇನ್ನು ನಾವು ನನ್ನ ಹಸ್ಬೆಂಡು ಮಕ್ಕಳು ನಾವು ಆಟೋದಲ್ಲಿ ಹೋಗ್ತೀವಿ.
ಆಫ್ ಮಾಡಿ, ಆಫ್ ಮಾಡಿ, ಆಫ್ ಮಾಡಿ. ಎಲ್ಲ ಎಲ್ಲ ಎರಡು ಸಲ ಆಫ್
ಏನದು? ಬ್ಯಾಟ್ರಿ ಅದು. ಏನದು? ಬ್ಯಾಟ್ರಿ. ಆ ಥರ ಬ್ಯಾಟ್ರಿಯಾ?
ಚಿಕ್ಕ
ಅದಲ್ಲ ಒಂದು.
ನೀವು ಜಾನು ತಿಂಡಿಗಳು ಇದು ಸ್ವಲ್ಪನೇ, ಇನ್ನು ಇನ್ನೊಂದು ಬ್ಯಾಗಲ್ಲಿ ಐತೆ. ಎಲ್ಲನೂ ತರಿಸ್ಕೊಂಡವಳೆ, ಇನ್ನು ಜಾಸ್ತಿ ಹೋಗಲ್ವಲ್ಲ, ಅದಕ್ಕೆ ಇವಾಗಲೆಲ್ಲ ತರ್ಸ್ಕೊಬಿಟ್ಟವಳೆ.
ಇವ್ರು ಮಾಡೋಕ್ಕೋಸ್ಕರ ನಮ್ಮ ದುಡ್ಡು ತೆಗಿತಾರೆ.
ಇದೇ ಫುಲ್ ಅಡಿಕೆ ಕೊಡೋಣ.
ನೋಡಕ್ಕ ನೀ ಬಂದಿರೋದಿಲ್ಗೆ. ಹಾಂ,
ಇಲ್ಲಿ ನಾವು ಬಂದಾಗ ಫುಲ್ ನೀಟಾಗೇ ಇತ್ತು ಇದೆಲ್ಲ. ಅದೇ ಬೆಡ್ಡೆಲ್ಲ ಹುಡುಕ್ತಾರಲ್ಲ, ಅದಕ್ಕೆಲ್ಲನೂ ಕಿತ್ತು ಕಿತ್ತು ಫುಲ್ ಮೆಸ್ಸಿ ಮೆಸ್ಸಿ ಆಗೋಯ್ತು.
ಟ್ರೈನೇ ಇದು.
ಟ್ರೈನ್ ಸೀಟು ಫುಲ್ ಉದ್ದಾಗಿರ್ತಾನೆ ಆರು ತಿಂಗಳು.
ಪಾಸ್ ಆಗೋದು
ಸರಿ ಮಾಡ್ಕೊಂಬ, ಯಾರು ತಗೊಳಲ್ಲ. ಆ ಥರ ಇದು ಒಳಗಡೆ ಕಟ್ಬಿಟ್ಟು ಮಾಡ್ದಮ್ಮ.
ಇನ್ನು ನಾವು ಹೊರಡೋ ಟೈಮ್ ಬಂತು. ಅದಕ್ಕೆ ಇಲ್ಲಿ ಪಾಪು ಜೊತೆ ಸ್ವಲ್ಪ ಆಟ ಆಡ್ತಾವಳೆ ನಮ್ಮ ಅಕ್ಕನ ಮಗಳು.
ನಾವು ಮೂರು ದಿನ ಮುಂಚೆನೆ ಬಂದ್ಬಿಟ್ವಲ್ಲ, ಅದರಿಂದ ಗಮನ ತಗೊಳ್ಳಿ.
ನಾವು ಹೋಗ್ತೀವಿ.
ಆಮೇಲೆ ಯಾರು ಹೇಳೂ ಇಲ್ಲ. ವಿಚಾರ ಹೇಳಿದರೆ ಇವತ್ತು ಬರ್ಕೊಂಡೇ ಬರುವ ಅವತ್ತೇನೆ.
ಫೈನಲಿ ಎಲ್ಲ ರೆಡಿ ಮಾಡಿದ್ವಿ.
ನಮ್ಗೆ ಗೊತ್ತಿಲ್ಲ.
ಈ ಥರ ಅವಳಿಗೆಲ್ಲನೂ ನಾವು ರೆಡಿ ಮಾಡಿಕೊಟ್ಟಿರೋದು. ಇದೇ ಅವಳ ಬೆಡ್ಡು.
ಹ್ಮ್.
ಹಾಸ್ಟೆಲ್ ಒಳಗಡೆ ಫುಲ್ ಹೈಜಿನಿಕ್ಕಾಗೆ ಇದೆ ಎಲ್ಲ, ಫುಲ್ ನೀಟಾಗಿ ಇಟ್ಟವ್ರೆ. ಇನ್ನೇನು ನಾವು ಹೊರಡ್ತಿದ್ದೀವಿ.
ಜನ.
ನಾನು ಅನ್ಕೋತಿದ್ದೆ.
ಬಾಬಾ ಕುಂತ್ಕೋಬೇಕಂದ್ರೆ ಪಕ್ಕದ್ದು ಇಲ್ಲೇ ನೀಲಗಿರಿ ತರ.
ಹ್ಞೂ ಸೊಳ್ಳೆ ಬರ್ದಿಲ್ಲ. ಹಾಯ್, ಇದು ನನ್ನ ತಮ್ಮ. ಬ್ಲಾಗ್ ಮಾಡ್ತಾ ಇದ್ದೀನಿ ಕಣೋ, ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ.
ಅದು ನಿಮ್ ತಂಗಿದು.
ಯಾವುದೋ ಒಂದು ನೋಡು, ಬರ್ತದೆ ನಾಳೆ ವಿಡಿಯೋ. ವಿಡಿಯೋ ಮಾಡ್ಕೊಳ್ಳೋದು, ವಿಡಿಯೋ ವಿಡಿಯೋ ನೋಡ್ಕೊಂಡ್ ಬರೋದಾಗ.
ದಿಯಾ ಅವ್ಳ ಜೊತೆ
ಏನ್ ಬೇಕಿಲ್ಲ ಅಲ್ವಾ?
ಅಸೆಂಬ್ಲಿಗೆ ಹೋಗಿ ಇವತ್ತು ಇದು ಅಸೆಂಬ್ಲಿಗೆ ಹೋಗ್ಬಿಟ್ಟು ಆಟ ಆಡಕ್ ಬಿಡ್ತಾರೆ, ಆಟ ಆಡಕ್ ಬಿಟ್ಟಿದ್ದು.
ಅಸೆಂಬ್ಲಿ ಅಕಾಡೆಮಿ ಐತಿ. ಹ್ಞೂ, ಈಗ ಹೋಗೋದಾ?
ಹ್ಞೂ
ಇನ್ನು ಹೋಗ್ಬೋದವ? ಇಲ್ಲೇನು ಸುಮ್ಮನೆ ಕೂತ್ಕೊಂಡು ನೀನು ನೋಡ್ಕೊಂಡು ಕೂತ್ಕೋಬೇಕು.
ಇನ್ನು ಮನೆಗೆ ಬಂದಮೇಲೆ ನಮ್ಮ ಅಕ್ಕ ವಿಡಿಯೋ ಮಾಡ್ಕೊಂಡಿರೋದು. ಅಲ್ಲಿ ಕೆಳಗಡೆ ಬರಬೇಕಾದ್ರೆ ನಮ್ಮ ಆಂಟಿ ಮಗ ಸಿಕ್ಕಿದಂತೆ, ಅವನ ಜೊತೆ ಹಂಗೆ ಮಾತಾಡಿಕೊಂಡು ಅವನು ರೇಗಿಸ್ಕೊಂಡು ಯೂಟ್ಯೂಬ್ ಚಾನಲ್ ಅಂತ ರೇಗಿಸ್ಕೊಂಡು ಹಂಗೆ ಅವಳು ವಿಡಿಯೋ ಮಾಡ್ಕೊಂಡ್ಬಂದಿರೋದು ಇದನ್ನು. ಇಲ್ಲಿ ಒಳಗಡೆ ಕರ್ಕೊಬಂದು ಅವ್ಳ ಜೊತೆ ಸ್ವಲ್ಪ ಸುತ್ತಾಡಿ, ಟೈಮ್ ಇತ್ತಲ್ಲ ಇನ್ನೂ ಹೆಂಗಿದ್ರು ಅಂತ ಅವಳ ಜೊತೆ ಎಲ್ಲ ಮಾತಾಡ್ಕೊಂಡಿದ್ರೆ ಮಾತಾಡ್ಕೊಂಡು ಅವಳ ಜೊತೆ ಓಡಾಡ್ತಿದ್ರಂತೆ ಇಲ್ಲಿ.
ಇಲ್ಲೆಲ್ಲ ವಾಶ್ರೂಮ್.
ಇದು ಮೋದಿ ಸ್ಟ್ಯಾಚು ಇದೆಲ್ಲ, ಇದು ಮಿಡಲಲ್ಲಿ ಇರೋದು. ಆ ಸೈಡ್ ಹೋದರೆ ಬಾಯ್ಸ್ ಹಾಸ್ಟೆಲ್ಗಳಿದೆ, ಈ ಸೈ ಸೈಡ್ ಬಂದರೆ ಗರ್ಲ್ಸ್ ಹಾಸ್ಟೆಲ್ ಇದೆ. ಕ್ಲಾಸ್ ರೂಮಲ್ಲಿ ಅಷ್ಟೇ ಬಾಯ್ಸ್ ಗರ್ಲ್ಸು ಕೋಯಿಡ್ ಆಗಿರ್ತಾರೆ. ಅದು ಬಿಟ್ಟರೆ ಇನ್ನು ಹಾಸ್ಟೆಲ್ಸಲ್ಲೆಲ್ಲ ಬೇರೆ ಬೇರೆನೇ.
ಹ್ಞೂ ನಡಿ, ಅಲ್ಲಿ ದಿಯ ಹತ್ರ ಬಿಟ್ಬಿಡೋದ ಜೊತೆ ಹೋದಾಗ.
ಬಾಯ್ಸ್ ಹಾಸ್ಟೆಲ್ ಗರ್ಲ್ಸ್ ಕಾಣೋದು ಇಲ್ಲ, ಗರ್ಲ್ಸ್ ಹಾಸ್ಟೆಲ್ ಬಾಯ್ಸ್ಗೂ ಕಾಣಲ್ಲ, ಆ ಥರ ಡಿಸ್ಟೆನ್ಸ್ ಇದೆ ಇಲ್ಲಿ. ಒಟ್ನಲ್ಲಿ ಸೆಕ್ಯೂರ್ ಆಗಿದೆ ಒಟ್ಟಿನಲ್ಲಿ, ಯಾವುದಕ್ಕೂ ತೊಂದರೆ ಆಗಲ್ಲ.
ಪಪ್ಪಣ ಈ ಕಡೆ ಬಾ.
ತುಂಬ ಸ್ಟ್ರಿಕ್ಟು. ಬಾಯ್ಸು ಬಾಯ್ಸ್ ಅಂದರೆ ಅವ್ರ ಅಪ್ಪ ಅಪ್ಪನೂ ಆ ಮೇಲ್ಗಡೆ ಹಾಸ್ಟೆಲ್ಗೆ ಅಲೋ ಇಲ್ಲ. ಇವತ್ತು ಒಂದಿನ ಮಾತ್ರ ಎಕ್ಸ್ಕ್ಯೂಸ್ ಕೊಟ್ಟಿದ್ದಾರೆ ಲಗೇಜ್ ಎಲ್ಲ ಇಡಲಿ ಅಂತ. ಅದು ಬಿಟ್ಟರೆ ಇನ್ನು ಒಳಗಡೆ ಅವರು ಬರೋಗಿಲ್ಲ, ಬರೀ ಲೇಡೀಸ್ ಮಾತ್ರ ಎಂಟ್ರಿ ಆಗೋದು, ಯಾರೂ ಹೋಗಂಗಿಲ್ಲ. ಇವತ್ತಷ್ಟೇ ಒಳಗಡೆ ಬಿಟ್ಟಿರೋದು ಅವ್ರನ್ನ. ಇನ್ನು ಎಲ್ಲ ಮುಗೀತು, ಅವರೆಲ್ಲ ಸುತ್ತಾಡಿ ಜೊತೆ ಮಾತಾಡಿ ಆಯಿತು. ಇನ್ನು ಒಳಗಡೆ ಹಾಸ್ಟ್ಲಿಗೆ ನಮ್ಮ ಅಕ್ಕನ ಮಗನ ಬಿಡೋಕ್ಕೂ ಹೋಗ್ತಿದ್ದಾರೆ ಭಾವ. ಇಷ್ಟೇ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching my video. Bye bye.